ಅಭ್ಯಾಗತರು.
ಪಾತ್ರಂ ಮದೋ ಪೂರ್ಣಂ ದದಾತಿ ಪಶುಭ್ಯೋ ಸಾನೇತಿ ಏಕದಾ ಬ್ರಹ್ಮಣಮಪಹರತಿ ಏಕದೇವ ಯಜಮಾನ ಆಯುಷ್ಯೇಜೋ ದದಾತಿ ಧ್ರುವಂತೆ.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನ್ಯಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನ್ಯಾರಮ್ಮ.
ಎಡರು ತೊಡರುಗಳೆಲ್ಲ ತುಳಿಯುತ ಮುಂದೆ ನುಗ್ಗುವೆ ಭರದಲ್ಲಿ, ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆನಾ ಪ್ರತಿ ಕ್ಷಣದಲ್ಲಿ.
ಹಾನಗಲ್ನ ಶೈಕ್ಷಣಿಕ ಇತಿಹಾಸದಲ್ಲಿ ಒಂದು ಮೈಲುಗಲ್ಲು ಅಂತ ನಾನು ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದೇನೆ. ಮಲ್ಲಿಗಾರ ಗ್ರಾಮ ಒಂದು ಪುಟ್ಟ ಗ್ರಾಮ, ಹಾನಗಲ್ಲಿಗೆ ಸೇರಿದ್ದಾಗಿರ್ಬೋದು. ಆದರೆ ಇಲ್ಲಿ ಒಂದು ಸುಸಜ್ಜಿತವಾದಂತಹ CBSE ಶಾಲೆಯನ್ನು ನಾವು ತರ್ತೇವೆ ಎಂದಾಗ ಅನೇಕರಿಗೆ ಆಶ್ಚರ್ಯ ಆಗಿರೋದು ಸಹಜ. ನಾವು ಈ ಕಲ್ಪನೆಯನ್ನು ಅನೇಕ ವರ್ಷಗಳಿಂದ, ಸುಮಾರು 15 ವರ್ಷಗಳ ಹಿಂದಿಂದ ಇದನ್ನು ಮಾಡ್ಕೊಂಡು ಬಂದ್ವಿ. ಇದಕ್ಕೆ ಬಹಳ ಪ್ರಮುಖವಾದಂಥ ಕಾರಣ ನಮ್ಮ ಹಿಂದಿನ ಶಾಸಕರಾದಂತಹ CM ಉದಾಸಿಯವರು, ದಿವಂಗತ CM ಉದಾಸಿಯವರು. ಹೀಗೆ ಅವರನ್ನು ಒಂದು ಸಲ ಭೇಟಿ ಮಾಡಿದಾಗ ನಮ್ಮೂರಿನಲ್ಲಿ ಒಂದು ಒಳ್ಳೆಯ ಶಾಲೆ ಆಗಬೇಕು ಅಂತ ಸುಮಾರು 20 ವರ್ಷ ಹಿಂದಿನ ಅವರ ಕನಸು. ನನಗನ್ಸಿರೋ ಪ್ರಕಾರ 20 ವರ್ಷ. ನಾವು ಅದನ್ನು ಹೇಳಿದರೆ ನಮಗೂ ವಿಶ್ವಾಸ ಬರಲಿಲ್ಲ. ಇಲ್ಲ, ಜಾಗ ನಾನು ಕೊಡಿಸ್ತೀನಿ ಅಂತ ಅವರೇ ಈ ಜಾಗವನ್ನು ಕೊಡಿಸಿದರು. 6 ಎಕರೆ ಜಾಗವನ್ನು ಅವರು ಕೊಡಿಸಿದರು. ಅದಾದ ಮೇಲೆ ಅನೇಕ ಸಲ ಭೇಟಿ ಮಾಡಿದಾಗ ಯಾಕೆ ಶಾಲೆ ಶುರು ಮಾಡಲ್ಲ, ಯಾಕೆ ಶಾಲೆ ಶುರು ಮಾಡಲ್ಲ ಅಂತ ಕೇಳ್ತಾನೇ ಇದ್ದರು. ಆಮೇಲೆ ಒಂದು ದಿವಸ ಅವರಿಗೆ ಆರೋಗ್ಯ ಉಲ್ಬಣಿಸಿದಾಗ ಅವರ ಶ್ರೀಯುತ ಶಿವಕುಮಾರ್ ಉದಾಸಿಯವರ ಮನೆಗೆ ಬೆಂಗಳೂರಿನಲ್ಲಿ ನಮ್ಮನ್ನು ಕರೆದಿದ್ರು. ನಾವು ಹೋಗಿದ್ವಿ. ಹೋದಾಗ ಅವರು ಬಂದರು. ಬಂದು ಮಗನಿಗೆ ಹೇಳಿದರು, ಇದು ನನ್ನ ಕಮಿಟ್ಮೆಂಟ್, Rashtrotthana ಶಾಲೆ ಹಾನಗಲ್ಲಲ್ಲಿ ಆಗಬೇಕು.
ಆ ಮಾತು ನಾನು ಕಿವಿಗೆ ಇವತ್ತು ನೆನಪಾಗ್ತಾ ಇದೆ. ಹಾಗಾಗಿ ಎಲ್ಲ ಶ್ರೇಯಸ್ಸು ಆ ಶ್ರೀ ಎಂ ಉದಾಸಿ ಮತ್ತು ಅವರ ಪುತ್ರ ಸುಪುತ್ರರಾದಂಥ ಶಿವಕುಮಾರ್ ಉದಾಸಿಯವರಿಗೆ ನಾನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ.
ಅನ್ನದಾನಂ ಪರಂ ದಾನಂ ವಿದ್ಯಾದಾನಮತಃ ಪರಂ. ಅನ್ನೇನ ಕ್ಷಣಿಕಾ ತೃಪ್ತಿ
ಅನ್ನೇನ ಕ್ಷಣಿಕಾ ತೃಪ್ತಿಃ.
ಯಾವಜ್ಜೀವಂಚ ವಿದ್ಯೆಯ.
I am very happy that the school has come up very well. I visited the school some time back, some 3-4 months back. Last year, we had taken this proposal. In fact, I am very happy to see our Praveen ji and Asha ji, who has taken a lot of efforts to get this funding from REC and NTPC. When it came to REC, immediately we have analyzed it. We visited here. It's a wonderful, such a beautiful organization. Rashtrotthana Parishat is in its 60th year. In fact, we can call it as Shashtyabda Purti also, 60th year. And I'm very happy that this school is coming up here, though I am not able to talk in Kannada. I am from Tamil Nadu. I feel I am happy with my brothers and sisters. This school has come up very well, very well. In fact, when we came here, I had posted some pictures of the classrooms while construction was on. Many people in Tamil Nadu said that it's a wonderful, it looks like an international school with this beautiful classrooms, the huge classrooms. Thinking of the children, how education should be given. It's an example, it's a model school actually. When our Prime Minister Modi ji says, one medical hospital per every district, Rashtrotthana's ambition is one Rashtrotthana CBSE school in every district in Karnataka. This is a beautiful ambition, and the service what Rashtrotthana is doing, giving education and health. Education and health are very, very important for the next generation.
Very happy that this is the first CBSE school from 1st to 12th in this district.
ಇವತ್ತು ನಮ್ಮೂರಲ್ಲೂ ರಾಷ್ಟ್ರೋತ್ಥಾನದ ಒಂದು ಪ್ರಕಲ್ಪ ಆರಂಭ ಆಗ್ತಾ ಇದೆ ಅಂತ. ಬೇರೆ ಯಾವುದಾದ್ರೂ ಸ್ಕೂಲಿನ ಉದ್ಘಾಟನೆಗೆ ನೀವು ಹೋಗಿದ್ದರೆ, ಈ ಸ್ಕೂಲಿನ ಉದ್ಘಾಟನೆಗೆ ನೀವು ಬಂದಿದ್ದರೆ ಎರಡು ವ್ಯತ್ಯಾಸ ಇದೆ. ಆ ಸ್ಕೂಲಿಗೆ ಒಬ್ಬರು ಮಾಲೀಕರಿದ್ದಾರೆ, ಈ ಸ್ಕೂಲಿಗೆ ಯಾರೂ ಮಾಲೀಕರಿಲ್ಲ ಅನ್ನ. ಆ ಸ್ಕೂಲ್ಗೆ ಒಬ್ಬರು ಓನರ್ ಇದ್ದಾರೆ, ಈ ಸ್ಕೂಲ್ಗೆ ಓನರ್ ಇಲ್ಲ, ಓನರ್ಶಿಪ್ ಇದೆ ಅನ್ನ. ಓನರು ಮತ್ತು ಓನರ್ಶಿಪ್ ಮಧ್ಯದಲ್ಲಿ ಅಗಾಧವಾಗಿರ್ತಕ್ಕಂಥ ಅಂತರ ಇದೆ ಅಂತಲೇ. ಇಲ್ಲಿಗೆ ಓನರ್ ಇಲ್ಲ, ಆದರೆ ಓನರ್ಶಿಪ್ ಇದೆ. ಯಾರ್ದು ಓನರ್ಶಿಪ್ ಅಂತ ಕೇಳಿದ್ರೆ ಅದು ಕೇವಲ ಶ್ರೀಮತಿ ಶ್ರೀದೇವಿಯವರ ಓನರ್ಶಿಪ್ ಅಲ್ಲ, ಕೇವಲ ದಿನೇಶ್ ಹೆಗಡೆಯವರ ಓನರ್ಶಿಪ್ ಅಲ್ಲ, ಅಥವಾ ನನಗೆ ಗೊತ್ತಿರ್ತಕ್ಕಂಥ ಪ್ರವೀಣ್ ಅವ್ರ ಓನರ್ಶಿಪ್ ಅಲ್ಲ, ಅಥವಾ ಇನ್ನೂ ಅನೇಕರ ಹೆಸರು ನನಗೆ ಗೊತ್ತಿಲ್ಲ ಅಂಥವ್ರು ಕೂತಿದ್ದೀರಿ. ಅವರು ಓನರ್ಸ್ ಅಲ್ಲ ಅವರು ಅನ್ನ. ಅವರೆಲ್ಲರೂ ಕೂಡ ನಮ್ಮ ಥರನೇ ಹಾನಗಲ್ನ ಪರಿಸರದಲ್ಲಿ ಒಂದು ಒಳ್ಳೆ ಶಿಕ್ಷಣ ಸಿಗಬೇಕು, ಹೇಗೆ ಉದಾಸಿಯವ್ರು ಕನಸು ಕಂಡಿದ್ರೋ ಹಾಗೆ ಆ ಥರ ಕನಸು ಕಾಣ್ತಾ ಇರ್ತಕ್ಕಂಥ ಹಿತೈಷಿಗಳು ಇಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ.
ಉದಾಹರಣೆಗೆ ಬಾಬರ್ ರಾಮ ಮಂದಿರವನ್ನು ಕೆಡೋದ. ಆದರೆ ಒಂದು ರಾಮ ಮಂದಿರಕ್ಕೆ ಈ ದೇಶದಲ್ಲಿ 76 ಯುದ್ಧ ಆಗಿದ್ದಾವೆ, 2.25 ಲಕ್ಷ ಜನ ಪ್ರಾಣ ಕೊಟ್ಟಿದ್ದಾರೆ. ಇದನ್ನು ಗುರುತಿಸಿದಂಥ ಬ್ರಿಟಿಷರು ವಿಚಾರ ಮಾಡಿದ್ರು, ಇದಕ್ಕೆ ಮೂಲ ಕಾರಣ ಏನಿರ್ಬೋದು. ಅವರು ಅಧ್ಯಯನ ಮಾಡಿದಂಥ ಅವ್ರಿಗೊಂದು ಗೊತ್ತಾದ ಒಂದು ಸಂಗತಿ ಅಂದರೆ, ಈ ದೇಶ ಜನರಲ್ಲಿ ಇನ್ನು ಯಾವುದೇ ದೇಶಕ್ಕಿಂತ ಭಿನ್ನವಾದ ಒಂದು ಗುಣ ಇದೆ, ಅದೇ ಅಂದರೆ ತಮ್ಮತನದ ಭಾವ. ಅದಕ್ಕಾಗಿ 1835ರಲ್ಲಿ ಫೆಬ್ರವರಿ 2ನೇ ತಾರೀಕು ಲಾರ್ಡ್ ಮೆಕಾಲೆ ಇಂಗ್ಲೆಂಡಿನ ಸಂಸತ್ ಭವನದಲ್ಲಿ ಒಂದು ಭಾಷಣ ಮಾಡ್ತಾನೆ. ಅವನು ಹೇಳ್ತಾನೆ, ನಾನು ಭಾರತದ ಉದ್ದಗಲಕ್ಕೂ ಓಡಾಡ್ಕೊಂಡು ಬಂದೆ, ಆದರೆ Bharat ಒಂದು ವಿಚಿತ್ರವಾಗಿದೆ. ಇಡೀ ದೇಶದಲ್ಲಿ ನಾನು ಒಬ್ಬನೇ ಒಬ್ಬ ಕಳ್ಳನನ್ನು ನೋಡಿಲ್ಲ, ಒಬ್ಬೊಬ್ಬ ಭಿಕ್ಷುಕನನ್ನು ನೋಡಲಿಲ್ಲ. ಈ ಭಾರತದ ಸಂಸ್ಕೃತಿ ಇಂಥ ಉದಾತ್ತವಂತ ಸಂಸ್ಕೃತಿ ಇದೆ, ಅದಕ್ಕೊಂದು ಪರಂಪರೆ ಇದೆ. ಅದನ್ನು ಎದುರಿಸಿ ನಾವು ಆ ದೇಶದಲ್ಲಿ ರಾಜ್ಯ ಮಾಡಬೇಕು ಅಂತಾದರೆ ಈ ಒಂದು ಸ್ಥಿತಿಯಲ್ಲಿ ಸಾಧ್ಯ ಇಲ್ಲ. ನಾವೇನಾದ್ರಲ್ಲಿ ಶಾಶ್ವತವಾಗಿ ರಾಜ್ಯ ಮಾಡಬೇಕು ಅಂತ ಆದರೆ ಈ ಭಾರತೀಯ ಜನಾಂಗದಲ್ಲಿ ಏನೊಂದು ಆಧಾರಭೂತ ಅಂತ ಒಂದು ಅಂತಃಶಕ್ತಿ ಇದೆಯೋ ಅದನ್ನು ತೆಗೆದು ಹಾಕಬೇಕು. ಎಲ್ಲಿವರೆಗೂ ಅದನ್ನು ನಾವು ತೆಗೆದು ಹಾಕೋದಿಲ್ಲ, ನಾವು ರಾಜ್ಯ ಆಳೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅವನು ಹೇಳ್ತಾನೆ, ನಾವು ಅಲ್ಲಿಯ ಮೂಲ ಶಿಕ್ಷಣ ಪದ್ಧತಿಯನ್ನು ತೆಗೆದುಹಾಕಿ ನಮ್ಮ ಶಿಕ್ಷಣ ಪದ್ಧತಿಯನ್ನು ಅಳವಡಿಸಿದರೆ ಮಾತ್ರ ನಾವು ರಾಜ್ಯ ಆಳಬಹುದು.
ಅನ್ನದಾನಂ ಪರಂ ದಾನಂ ವಿದ್ಯಾದಾನಂ ಅತಃಪರಂ ಅನ್ಯೇನಾ ಕ್ಷಣಿಕಾ ತೃಪ್ತಿರ್ ಯಾವ ಜೀವಂಚ ವಿದ್ಯೆಯ. ಅಂದರೆ ಅನ್ನದಾನ ಯಾವುದು ಭಾಳ ಶ್ರೇಷ್ಠವಾದ ದಾನ? ನಮ್ಮ ಭಾರತೀಯ ಪರಂಪರೆಯಲ್ಲಿ ಹಲವಾರು ದಾನಗಳಿವೆ, ಒಂದಲ್ಲ ಎರಡಲ್ಲ. ಗೋದಾನ ಇದೆ, ಕನ್ಯಾದಾನ ಇದೆ, ವಿದ್ಯಾದಾನ ಇದೆ, ಅನ್ನದಾನ ಇದೆ, ಹೀಗೆ ಹತ್ತಾರು ದಾನಗಳಿವೆ. ಈ ಎಲ್ಲ ದಾನಗಳಲ್ಲಿ ಅನ್ನದಾನ ಶ್ರೇಷ್ಠ. ಜ್ಞಾನಿಗಳು ವಿಚಾರ ಮಾಡಿದರು, ಇವೆಲ್ಲವುಗಳಲ್ಲಿ ಶ್ರೇಷ್ಠವಾದದ್ದು ಯಾವುದು? ಅನ್ನದಾನ. ಆವಾಗ ಇನ್ನೊಬ್ಬ ಜ್ಞಾನಿ ಹೇಳ್ತಾರೆ, ಅಪ್ಪ ಅದಕ್ಕಿಂತ ಇನ್ನೊಂದು ದಾನ ಇದೆ, ಅದು ಅನ್ನದಾನಕ್ಕಿಂತ ಶ್ರೇಷ್ಠವಾದದ್ದು. ಅನ್ನವನ್ನು ಸಾರ್ಥಕತೆಯನ್ನು ಪಡಿಸೋದು ಯಾವುದು ಅಂತಂದರೆ ಅದು ವಿದ್ಯೆ. ಆದ್ದರಿಂದ ಅನ್ನದಾನ, ಯಾರು ಅನ್ನದಾನ ಮಾಡ್ತಾರೆ, ಊಟ ಮಾಡ್ತಾರೆ, ಮತ್ತು ರಾತ್ರಿಗೆ ಅವರು ಊಟಕ್ಕೆ ಬೇಕಾಗ್ತದೆ, ಮತ್ತೆ ಹಸಿವೆ ಆಗ್ತದೆ. ಅದು ಶಾಶ್ವತವಾದಂಥ ಒಂದು ಸಾರ್ಥಕತೆ ಪಡೆಯೋದಕ್ಕಿಂತ ಇನ್ನೊಂದು ದಾನ ಯಾವುದು ಅಂದರೆ ಸಾರ್ಥಕವಾದ ಒಂದು ಶ್ರೇಷ್ಠವಾದ ದಾನ ವಿದ್ಯಾದಾನ. ಅದು ಹೆಂಗೆ ಅಂತಂದರೆ ಅನ್ನದಾನ ಕ್ಷಣಿಕ ತೃಪ್ತಿಯಾಗಿದೆ, ವಿದ್ಯಾದಾನ ಯಾವ ಜೀವಂಚ ವಿದ್ಯೆಯ. ನಾವು ಎಲ್ಲಿವರೆಗೂ ಕೂಡ ಜೀವಂತವಾಗಿರ್ತೀವೋ ಅಲ್ಲಿಯವರೆಗೆ ವಿದ್ಯಾದಾನ ನಮ್ಮನ್ನು ಗೌರವದಿಂದಲೂ ಬದುಕುವಿಕೆಯಿಂದಲೂ ಭಾಳ ಮೇಲ್ವರ್ಗದಲ್ಲಿ ನಮ್ಮನ್ನು ಇಟ್ಟು ಸಲುತ್ತದೆ. ಅದಕ್ಕಾಗಿ ಈ ಶಿಕ್ಷಣ, ವಿದ್ಯಾದಾನ ಇದು ಶ್ರೇಷ್ಠವಾದದ್ದು. ಇಂತಹ ವಿದ್ಯಾದಾನ ಮಾಡಲಿಕ್ಕಾಗಿ ಈಗ Rashtrotthana ಶಿಕ್ಷಣ ಇಲ್ಲಿ ಸ್ಕೂಲನ್ನು ಮಾಡಿದೆ.